ಉಡುಪಿ ರಾಜಕೀಯದಲ್ಲಿ ಗದ್ದಲ, ಬಿಜೆಪಿ ನಾಯಕರ ಮಧ್ಯೆ ಜಟಾಪಟಿ. ಶಾಸಕ Yashpal Suvarna, ಮಾಜಿ ಶಾಸಕ Raghupathi Bhatt ಮಧ್ಯೆ ಫೈಟ್. ಬಿಜೆಪಿ ಶಾಸಕ Yashpal Suvarna ಮತ್ತು ಮಾಜಿ ಶಾಸಕ Raghupathi Bhatt ಮಧ್ಯೆ ಇದೀಗ ಜಟಾಪಟಿ ನಡೆದಿದೆ, ಬಿಗ್ ಫೈಟ್ ನಡೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ಬೆಂಬಲಿಗರ ಮಧ್ಯೆಯೂ ಕೂಡ ವಾಕ್ಸಮರಗಳು ನಡೀತಾ ಇದೆ. Raghupathi Bhatt ಅವರು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿ ವಿಧಾನ ಪರಿಷತ್ ಚುನಾವಣೆಗೆ ನಿಂತಿದ್ದಾರೆ. ಎಂಎಲ್ಸಿ ಎಲೆಕ್ಷನ್ ನಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ Raghupathi Bhatt. ಹೀಗಿರಬೇಕಾದ್ರೆ ಅವರಿಬ್ಬರ ಮಧ್ಯೆಯೂ ಕೂಡ ತುಂಬಾ ಗೊಂದಲಗಳು ಸೃಷ್ಟಿಯಾಗಿದೆ. ವಿಧಾನ ಪರಿಷತ್ ಪದವೀಧರರ ಹಾಗೂ ಶಿಕ್ಷಕರ ಕ್ಷೇತ್ರ ಸೇರಿದಂತೆ ಒಟ್ಟು ಆರು ಕ್ಷೇತ್ರಗಳಿಗೆ ಜೂನ್ ಮೂರರಂದು ನಡೆಯಲಿರುವಂತಹ ಚುನಾವಣೆಯಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದಿರುವಂತಹ ಉಡುಪಿಯ ಮಾಜಿ ಶಾಸಕ Raghupathi Bhatt ಹಾಗೂ ಹಾಲಿ ಶಾಸಕ Yashpal Suvarna ಬೆಂಬಲಿಗರ ನಡುವಣ ವಾಕ್ ಸಮರ ಇದೀಗ ತಾರಕಕ್ಕೇರಿದೆ. ಎರಡು ದಿನಗಳ ಒಳಗೆ ಸ್ಪಷ್ಟೀಕರಣ ನೀಡುವಂತೆ ರಾಜ್ಯ ಬಿಜೆಪಿ ಶಿಸ್ತು ಸಮಿತಿಯಿಂದ ಗುರುವಾರ ರಘುಪತಿ ಭಟ್ಗೆ ನೋಟಿಸ್ ಜಾರಿ ಮಾಡಲಾಗಿತ್ತು. ಇದರ ಬೆನ್ನಲ್ಲೇ ಇದೀಗ Yashpal Suvarna ವಿರುದ್ಧ ಸಾಮಾಜಿಕ ಮಾಧ್ಯಮಗಳಲ್ಲಿ Raghupathi Bhatt ರವರು ಅಭಿಯಾನ ಆರಂಭಿಸಿದ್ದಾರೆ. ರಘುಪತಿ ಭಟ್ಗೆ ಎಂಎಲ್ಸಿ ಟಿಕೆಟ್ ತಪ್ಪಿಸಿದ್ದ Yashpal Suvarna ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಟಿಕೆಟ್ ನೀಡುವಂತೆ ಹೈಕಮಾಂಡ್ಗೆ ಮನವಿ ಮಾಡಿದ್ರು. ಯಶ್ಪಾಲ್ ಈ ಮೂಲಕ ತನ್ನ ರಾಜಕೀಯ ಗುರುವಿಗೆ ಯಶ್ಪಾಲ್ ಖೆಡ್ಡ ತೋಡಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟರ್ಗಳನ್ನ ಹರಿಬಿಡಲಾಗಿದೆ. ಆದರೆ Raghupathi Bhatt ಮತ್ತು ಅವರ ಬೆಂಬಲಿಗರಿಗೆ ತಿರುಗೇಟು ನೀಡಿರುವ Yashpal Suvarna, Raghupathi Bhatt ಕಳೆದ ಇಪ್ಪತ್ತೈದು ವರ್ಷಗಳಿಂದ ವಿವಿಧ ಹುದ್ದೆಗಳನ್ನ ಅನುಭವಿಸಿದ್ದಾರೆ. ಐವತ್ತೈದು ವರ್ಷದ ವಯಸ್ಸಿನ ಒಳಗಡೆ ಪಕ್ಷದಲ್ಲಿ ಅತಿ ಹೆಚ್ಚು ಅಧಿಕಾರ ಅನುಭವಿಸಿದ್ದಾರೆ. ನಮ್ಮಲ್ಲಿ ವೃತ್ತಿಗಿಂತ ಪಕ್ಷ ದೊಡ್ಡದು ಅಂತ ಹೇಳಿದ್ದಾರೆ. ಈ ಕುರಿತು ಪೋಸ್ಟರ್ಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿದೆ.